ಖ್ಯಾತ ನಟ ಸುದೀಪ್ ಅವರು ನಡೆಸಿಕೊಡುವಂತಹ ಬಿಗ್ ಬಾಸ್ ಸೀಸನ್ ಶುರುವಾಗಿದೆ. ಆ ಕಾರ್ಯಕ್ರಮ ಪ್ರಸಾರವಾಗುವ ಸಮಯದಲ್ಲಿ ನಾಡಿನಾದ್ಯಂತ ಜನ ಕೂತು ನೋಡ್ತಾರೆ. ಏನಾದರೊಂದು ವಿವಾದಕ್ಕೆ ಸಿಲುಕಿಕೊಳ್ಳುವ ಈ ಬಿಗ್ ಬಾಸ್ ಕಾರ್ಯಕ್ರಮ ಈಗ ಶುರುವಿನಲ್ಲೇ ದೊಡ್ಡ ಮಟ್ಟದ, ಅಂದರೆ ಮಾನವ ಹಕ್ಕುಗಳ ಆಯೋಗಕ್ಕೆ ದೂರು ಸಲ್ಲಿಕೆಯಾಗುವಂತಹ ವಿಚಾರದಲ್ಲಿ ಸುದ್ದಿಯಾಗ್ತಾಯಿದೆ. ಯಾಕೆಂತಂದರೆ ಇಲ್ಲಿ ನರಕ ಮತ್ತು ಸ್ವರ್ಗ ಅನ್ನುವ ಕಾನ್ಸೆಪ್ಟನ್ನು ಇಟ್ಟುಕೊಂಡು ಹತ್ತು ಮಂದಿಯನ್ನು ಸ್ವರ್ಗಕ್ಕೆ, ಏಳು ಮಂದಿಯನ್ನು ನರಕಕ್ಕೆ ಹಾಕಲಾಗಿದೆ. ನರಕದಲ್ಲಿ ಇರುವವರಿಗೆ ಪೌಷ್ಟಿಕ ಆಹಾರವನ್ನು ಕೂಡ ಕೊಡ್ತಾ ಇಲ್ಲ. ಅವರು ಶೌಚಕ್ಕೆ ಹೋಗಬೇಕಾದರೂ ಕೂಡ ಸ್ವರ್ಗವಾಸಿಗಳ ಅನುಮತಿಯನ್ನು ಅವರು ಕೀಯನ್ನು ಕೊಟ್ಟಾಗ ಮಾತ್ರ ಹೋಗಬೇಕಾಗ್ತದೆ. ಇನ್ನಿತರ ಯಾವುದೇ ಸೌಲಭ್ಯಗಳು ಕೂಡ ಇಲ್ಲ. ಇದು ಜೈಲಿನಲ್ಲೂ ಕೂಡ ಇಲ್ಲವೇ ಇಲ್ಲ ಅಂತ ದೂರುದಾರರಾದ ಎಂ ನಾಗಮಣಿ ಅವರು ಮಾನವ ಹಕ್ಕುಗಳ ಆಯೋಗಕ್ಕೆ ದೂರನ್ನು ಸಲ್ಲಿಸಿದ್ದಾರೆ. ಅದರ ಮೇರೆಗೆ ಮಾನವ ಹಕ್ಕುಗಳ ಆಯೋಗ ದೂರನ್ನು ದಾಖಲು ಮಾಡಿಕೊಂಡಿದೆ. ಈ ರೀತಿ ತಾರತಮ್ಯವನ್ನು ಮಾಡುವಂಥದ್ದು ಅಥವಾ ಆ ವ್ಯಕ್ತಿಗಳ ಒಪ್ಪಿಗೆಯನ್ನು ಪಡೆದುಕೊಂಡು ಸಹಿಯನ್ನು ಮಾಡಿಕೊಂಡು ಕೂಡ ಆ ರೀತಿ ದೈಹಿಕ ಮತ್ತು ಮಾನಸಿಕ ಹಿಂಸೆಗೆ ಒಳಗಾಗುವಂತೆ ಬಂಧನದಲ್ಲಿ ಕೂಡಿಡುವುದು ಸಂವಿಧಾನದ ಉಲ್ಲಂಘನೆ ಕೂಡ ಆಗ್ತದೆ, ಮಾನವ ಹಕ್ಕುಗಳ ಉಲ್ಲಂಘನೆ ಕೂಡ ಆಗ್ತದೆ ಅನ್ನುವ ವಾದವನ್ನು ದೂರಿನಲ್ಲಿ ಅವರು ನೀಡಿದ್ದಾರೆ. ಇದನ್ನೆಲ್ಲ ಪರಿಗಣಿಸಿ ಮಾನವ ಹಕ್ಕು ಆಯೋಗ ಪ್ರಕರಣವನ್ನು ದಾಖಲಿಸಿಕೊಂಡಿದೆ. ಇನ್ನು ಮುಂದೆ ಈ ಮಾನವ ಆಯೋಗ ಯಾವ ರೀತಿಯ ಕ್ರಮವನ್ನು ತೆಗೆದುಕೊಳ್ತದೆ ಅನ್ನುವುದನ್ನು ಕಾಯ್ದು ನೋಡಬೇಕಾಗ್ತದೆ. ನೂರು ದಿನಗಳ ಈ ಆಟದಲ್ಲಿ ಗೆದ್ದವರಿಗೆ ಸಿನಿಮಾ ರಂಗದಲ್ಲಿ, ಕಿರುತೆರೆ ಕ್ಷೇತ್ರದಲ್ಲಿ ಅವಕಾಶಗಳು ತೆರೆದುಕೊಳ್ತವೆ, ಅವರೊಬ್ಬ ಸೆಲೆಬ್ರಿಟಿಯಾಗಿ ಹೊರಹೊಮ್ಮುತ್ತಾರೆ ಅನ್ನುವಂತಹ ಮಾತುಗಳು ಎಲ್ಲೂ ಕೇಳಿಬರ್ತವೆ. ಹೀಗಾಗಿಯೇ ಈ ಒಂದು ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಅನೇಕ ಸ್ಪರ್ಧಿಗಳು ತುದಿಗಾಲಲ್ಲಿ ನಿಂತಿರ್ತಾರೆ. ಅವರನ್ನು ಯಾವ ಮಾನದಂಡದ ಮೇಲೆ ಆಯ್ಕೆಯನ್ನು ಮಾಡಲಾಗ್ತದೆ ಅನ್ನುವುದೆಲ್ಲವೂ ಕೂಡ ಮತ್ತು ಆ ಮನೆಯೊಳಗಡೆ ಅವರುಗಳು ಆಡುವ ಮಾತುಗಳು ಕೂಡ ಸ್ಕ್ರಿಪ್ಟೆಡ್ ಅನ್ನುವ ಆರೋಪಗಳು ಕೂಡ ಇದ್ದೇ ಇವೆ.
ವ್ಯಾಲ್ಯೂ ಏನು, ಫುಡ್ ವ್ಯಾಲ್ಯೂ ಏನು, ಜೀವನ ಅಂದ್ರೇನು ಅಂತ ನಾನು ಏನು ಕೇಳ್ತಿಲ್ಲ. ಇದನ್ನ ಟ್ರೀಟ್ಮೆಂಟ್ ಓಕೆ, ಹೆಂಗೂ ಅನುಭವಿಸ್ತೀನಿ, ಅಟ್ಲೀಸ್ಟ್ ಫುಡ್ ಚೆನ್ನಾಗಿರೋದು ಕಳಿಸಿ. ಹೊಟ್ಟೆಗೆ ಊಟನೇ ಇಲ್ಲ ಅಂದ್ರೆ ಹೆಂಗೆ ಫಿಸಿಕಲ್ ಟಾಸ್ಕ್ ಆಡೋದು, ಹೆಂಗೆ ಎನರ್ಜೆಟಿಕ್ ಆಗಿರೋದು? ಕಾಫಿ ಕುಡ್ದ ಅಭ್ಯಾಸ, ತರಕಾರಿಗಳಿಲ್ಲ, ಫ್ರೂಟ್ಸ್ ಇಲ್ಲ, ಏನೂ ಇಲ್ಲ. ನನ್ನ ನರ್ಕಕ್ಕೆ ಯಾಕೆ ಕಳ್ಸಿದ್ರಿ ಅಂತ ಗೊತ್ತಿಲ್ಲ.
ಇದು ಸ್ಪರ್ಧಿಯೊಬ್ಬರು ಆಡಿರುವ ಮಾತು. ಇಂತಹ ಅನೇಕ ಉದಾಹರಣೆಗಳನ್ನು ಇಟ್ಟುಕೊಂಡೇ ಎಂ ನಾಗಮಣಿಯವರು ಮಾನವ ಹಕ್ಕು ಆಯೋಗಕ್ಕೆ ದೂರನ್ನು ಸಲ್ಲಿಸಿದ್ದಾರೆ. ಮಾನವ ಹಕ್ಕು ಆಯೋಗ ಕೂಡ ಕೇಸನ್ನು ದಾಖಲಿಸಿಕೊಂಡಿದೆ. ಇದು ಇನ್ನು ಮುಂದೆ ಯಾವ ರೀತಿಯ ಕಾರ್ಯತತ್ಪರ ಆಗ್ತದೆ ಅನ್ನೋದನ್ನು ಕಾಯ್ದು ನೋಡಬೇಕಾಗಿದೆ. ಬಿಗ್ ಬಾಸ್ ಕತೆ ಏನಾಗುತ್ತೆ ಅನ್ನುವ ಕುತೂಹಲ ಎಲ್ಲರಲ್ಲೂ ಕೂಡ ಮೂಡಿ ನಿಂತಿದೆ.